ಮಂಡ್ಯ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚೆಲುವರಾಯಸ್ವಾಮಿ ನೇತೃತ್ವದಲ್ಲಿ ಮಂಡ್ಯದಲ್ಲಿಂದು ನಡೆಯಿತು. ಶಾಸಕರಾದ P M Narendra Swamy, M B Ramesh Babu, Bandisiddegowda, P Ravikumar, ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮತ್ತಿತರರು ಉಪಸ್ಥಿತರಿದ್ದರು.
ಬಟ್ ಈಗ ಏನು ನಮ್ಮ
ಮಾಡಿಸ್ಕೊಂಡು ನಂತರ ಮಾತ್ರ ಅವರು ವಸೂಲಾತಿಗೆ ಹೋಗ್ಬೇಕಾಗತ್ತೆ ಸರ್. ಕೇಸಸ್ಸು ಮತ್ತು A C court, D C ಕೇಸ್ಗಳನ್ನು ನಾವು ಇತ್ಯರ್ಥ ಮಾಡಿದ್ವಿ ಸರ್.
ಈ N R L M work ಇರ್ತಾರೆ, ಇದು
ಈ ವೇಳೆ ಚೆಲುವರಾಯಸ್ವಾಮಿ, ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾರ್ವಜನಿಕರಿಗೆ ಕಿರುಕುಳ ಆಗದಂತೆ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕು. ರಾಜ್ಯ ಸರ್ಕಾರ ಈ ಸಂಬಂಧ ಹೊಸ ಕಾನೂನು ರೂಪಿಸುತ್ತಿದೆ ಎಂದು ಹೇಳಿದರು.
ಅದನ್ನು ಮಾಡೋಣ. ಬಟ್ ನೀವು ಜನರಿಗೆ ಸ್ವಲ್ಪ ತಿಳಿಸೋ ರೀತಿಯಲ್ಲಿ ಮಾಡಿ ಅದನ್ನು ಅವರು ಏನು ಹೇಳಿದ್ರು ನೋಡೋದನ್ನು. ಬಟ್ ಹೊಸ ಕಾನೂನು ಸಂಪೂರ್ಣವಾಗಿ ಅಧಿಕೃತವಾಗಿ ಜಾರಿಗೆ ಬಂದ ಮೇಲೆ ಅಷ್ಟು ಸುಲಭವಾಗಿ ಅವರು ಮಾಡಲಿಕ್ಕಾಗಲ್ಲ. ಮತ್ತು ನಮ್ಮ ಸಾರ್ವಜನಿಕರು ಸಹ ಎಚ್ಚರಿಕೆಯಿಂದ ಅದನ್ನು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಮಾಧ್ಯಮದವ್ರಿಗೆ ಒಂದು ಸ್ವಲ್ಪ ಬ್ರೀಫಾಗಿ ಬರೆದ್ರೆ ಒಂದು ಸ್ವಲ್ಪ ಉಪಯೋಗ ಆಗುತ್ತೆ.
ಜಿಲ್ಲಾಧಿಕಾರಿ ಡಾ ಕುಮಾರ್, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ನೀಡುವುದಾಗಲಿ ಜನರಿಂದ ವಸೂಲಿ ಮಾಡುವುದಕ್ಕೆ ಕಠಿಣ ನಿರ್ಬಂಧ ವಿಧಿಸಿದ್ದು, ವಸೂಲಾತಿ ಮಾಡುವವರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಂಡರಷ್ಟೇ ಅವಕಾಶ. ಇದರ ಜೊತೆಗೆ ಕೆಆರ್ಎಸ್ನಿಂದ ರೈತರ ಬೆಳೆಗಳಿಗೆ ನೀರು ಬಿಡುವ ಸಂಬಂಧ ಅಗತ್ಯ ಯೋಜನೆ ರೂಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಸ್ಕೊಂಡು ನಂತರ ಮಾತ್ರ ಅವರು ವಸೂಲಾತಿಗೆ ಹೋಗ್ಬೇಕಾಗತ್ತೆ ಸರ್. ಹಾಗಾಗಿ ನಾವು ದೂರು ಪ್ರಾಧಿಕಾರಕ್ಕೂ ಕೂಡ ನಾವು ಅದೇ ರೀತಿ ಕೇಸಸ್ಸನ್ನು ಬುಕ್ ಮಾಡಿ ಕೇಳಿದ್ವಿ ಸರ್.
ಬಳಿಕ ಚಲುವರಾಯಸ್ವಾಮಿ, ಸಾರ್ವಜನಿಕರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸುವ ಮೂಲಕ ಅಭಿವೃದ್ಧಿಗೆ ಒತ್ತು ನೀಡಬೇಕು. ವಿವಿಧ ಇಲಾಖೆಗಳಿಗೆ ರಾಜ್ಯ ಸರ್ಕಾರ ನೀಡುವ ಅನುದಾನ ಮತ್ತು ಗುರಿ ಸಾಧನೆಗೆ ಎಲ್ಲರೂ ಒತ್ತು ನೀಡಬೇಕು. ಜೊತೆಗೆ ಅನುದಾನವನ್ನು ಮಾರ್ಚ್ ಅಂತ್ಯದೊಳಗೆ ವೆಚ್ಚ ಮಾಡಲು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂದು ಹೇಳಿದರು.
ಮಾರ್ಚಿ ಹತ್ತಕ್ಕೆ ನಾನು ರಿಪೋರ್ಟನ್ನು ಕೇಳ್ತೀನಿ. ಮಾರ್ಚಿ ಹತ್ತನೇ ತಾರೀಕು ಆ ಥರದ ಯಾವುದೇ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯತೆ ಕಂಡು ಬಂದರೆ ಅವ್ರ ಬಗ್ಗೆ ಕ್ರಮಕ್ಕೆ ನಾವು ಯಾವುದೇ ಕಾರಣಕ್ಕೆ ಹಿಂಜರಿಯುವಂಥ ಪ್ರಶ್ನೆ ಬರಲ್ಲ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿ ಅಜೆಂಡಾ ವೈಸ್ ಹೋಗೋಣ.